ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ RSS versus ಸಚಿವ ಪ್ರಿಯಾಂಕ್ ಖರ್ಗೆ ಎನ್ನುವಂತೆ ಆಗಿದೆ. ಯಾಕಪ್ಪ ಅಂದರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳಿಗೆ ನಿಷೇಧ ಏರಬೇಕು ಅಂತೇಳಿ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿದ್ದು, ಇದು ಬಹಳ ಜೋರಾಗಿ ಚರ್ಚೆ ಆಯಿತು. ಚರ್ಚೆಯಾಗಿ ಸರ್ಕಾರ ಕಡೆಗೆ ಆದೇಶವನ್ನು ಮಾಡ್ತು. ಯಾವ ಆದೇಶವನ್ನು ಮಾಡ್ತಪ್ಪ ಅಂದರೆ, ಹಿಂದಿನ BJP ಸರ್ಕಾರ ಮಾಡಿದ್ದಂಥ ಆದೇಶವನ್ನು ಒಂದು ರೀತಿಯಲ್ಲಿ ರೀಪ್ಯಾಕೇಜ್ ಆಗಿ ಪ್ರೊಡ್ಯೂಸ್ ಮಾಡ್ತು. ಕಡೆಗೆ ಪ್ರಿಯಾಂಕ್ ಖರ್ಗೆ ಪ್ರತಿನಿಧಿಸುವಂತಹ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ RSS ದೊಡ್ಡ ಮಟ್ಟದ ಪಥಸಂಚಲನ ಮಾಡಬೇಕು ಅಂತ ಹೊರಡ್ತು. ಯಾಕಪ್ಪ ಅಂದರೆ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಸಿಟ್ಟಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಪಾಠ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವ ಕಾರಣಕ್ಕೆ. ಆದರೆ ಅಲ್ಲಿ ಜಿಲ್ಲಾಡಳಿತ, ಸ್ಥಳೀಯ ಆಡಳಿತ ಅವಕಾಶವನ್ನು ಕೊಟ್ಟಿಲ್ಲ. ಸದ್ಯಕ್ಕೆ ಆ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲನ್ನು ಏರಿದೆ, ವಿಚಾರಣೆ ನಡಿಬೇಕಾಗಿದೆ. ಈಗ ಇನ್ನೊಂದು ಬೆಳವಣಿಗೆ ಆಗ್ತಾ ಇದೆ. ಅದೇನಪ್ಪ ಅಂದರೆ, RSS Priyank Kharge ಅವರಿಗೆ ಹೆದರಿದೆಯಾ ಅನ್ನುವಂತಹ ಒಂದು ಬೆಳವಣಿಗೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ RSS Priyank Kharge ಅವ್ರಿಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಪ್ಪ ಅಂತಂದರೆ, ಅಫ್ಕೋರ್ಸ್ RSS ನೇರವಾಗಿ ರಿಯಾಕ್ಟ್ ಮಾಡಲಿಲ್ಲ, BJP ನಾಯಕರ ಮುಖಾಂತರ ಹೇಳಿಸ್ತು. ಏನಂತಂದರೆ, ನೀವಷ್ಟೇ ಅಲ್ಲ, ನಿಮ್ಮ ತಂದೆ ಕೈಯಿಂದನೂ ಸಾಧ್ಯ ಇಲ್ಲ, ಇನ್ನೂ 100 ವರ್ಷ ಆದರೂ ಸಾಧ್ಯ ಇಲ್ಲ ಅನ್ನೋ ರೀತಿ ಎಲ್ಲ ಮಾತಾಡಿಸ್ತು. ಆದರೆ ಈಗ ಬರ್ತಿರುವಂಥ ಮಾಹಿತಿಯ ಪ್ರಕಾರ RSS Priyank Kharge ಅವರಿಗೆ ಹೆದರಿದೆ. ಹೇಗಪ್ಪ ಅಂದರೆ, RSSನಿಂದ ಒಂದು ಸೂಚನೆ ಹೊರಡಿದೆಯಂತೆ. ಏನಪ್ಪ ಅದು ಸೂಚನೆ ಅಂದರೆ, ಯಾವ ಕಾರಣಕ್ಕೂ ಯಾವ BJP ನಾಯಕರು ಪ್ರಿಯಾಂಕ್ ಖರ್ಗೆ ವಿರುದ್ಧ ಸ್ಟೇಟ್ಮೆಂಟನ್ನು ಮಾಡಬಾರ್ದು, ನಾವು ಅವರ ಹೇಳಿಕೆಗೆ ಪ್ರತಿಕ್ರಿಯಿಸುವ ಮೂಲಕ ಪ್ರಿಯಾಂಕ್ ಖರ್ಗೆ ಅವರನ್ನು ದೊಡ್ಡವರನ್ನಾಗಿ ಮಾಡಬಾರ್ದು. ಜೊತೆಗೆ ಈಗೇನಾಗ್ತಾ ಇದೆ ಅಂದರೆ, RSS versus Priyank Kharge ಅನ್ನುವಂಥದ್ರ ಬದಲಿಗೆ RSS versus ದಲಿತ ಸಮುದಾಯ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ. ಅಲ್ಲಿ ಚಿತ್ತಾಪುರದಲ್ಲಿ RSS ಪಥಸಂಚಲನ ಮಾಡಲಿಕ್ಕೆ ಅನುಮತಿಯನ್ನು ಕೇಳಿದ್ರೆ, ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡಬೇಕು ಅಂತ ಅನುಮತಿಯನ್ನು ಕೇಳಿದ್ರೆ, ಅದೇ ದಿನ ತಮಗೂ ಪಥಸಂಚಲನ ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ ಅಂತೇಳಿ ಭೀಮಾ ಆರ್ಮಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡಿಕೊಂಡಿದೆ.
ಇದರಿಂದ ಏನು ಮೆಸೇಜ್ ಹೋಗ್ತಾ ಇದೆ ಅಂದರೆ RSS versus Bhim army ಅಥವಾ RSS versus Priyank Kharge, RSS versus ದಲಿತ ಸಮುದಾಯ ಅನ್ನುವಂಥ ಮೆಸೇಜ್ ಹೋಗ್ತಿದೆ. ಒಂದು ಕಡೆ RSS versus ದಲಿತ ಸಮುದಾಯ ಅನ್ನುವಂಥ ಮೆಸೇಜ್ ಹೋಗ್ತಿದೆ, ಇನ್ನೊಂದು ಕಡೆ ನಾವು ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡುವ ಮೂಲಕ ಅಥವಾ ಅವರನ್ನು ಟೀಕಿಸುವ ಮೂಲಕ ಅಥವಾ ಅವ್ರನ್ನೇನೋ ಟಾರ್ಗೆಟ್ ಮಾಡುವ ಮೂಲಕ ಪ್ರಿಯಾಂಕ್ ಖರ್ಗೆ ಅವರನ್ನು ದೊಡ್ಡವರನ್ನಾಗಿ ಮಾಡ್ತಿದ್ವಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಹೈಪನ್ನು ಕೊಡ್ತಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ RSS BJP ನಾಯಕರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದೆಯಂತೆ, ನೀವು ಪ್ರಿಯಾಂಕ್ ಖರ್ಗೆ ಅವರಿಗೆ ರಿಯಾಕ್ಟ್ ಮಾಡಬೇಡಿ ಅಂತ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಇದಕ್ಕೆ ಪೂರಕ ಅನ್ನುವಂಥ ಇನ್ನೊಂದು ಇನ್ಫಾರ್ಮೇಷನ್ ಇದೆ. ಏನಪ್ಪ ಅಂದರೆ RSS ಈ ರೀತಿ ಸೂಚನೆಯನ್ನು ನೀಡ್ತು, ಆದರೆ ಅಟ್ the same time ಎಲ್ರಿಗೂ ರೀಚ್ ಆಗಲಿಲ್ಲ ಅಥವಾ ಬೈ ಮಿಸ್ ಅಂತ ಅಂತೀವಲ್ಲ ಹಂಗೆ ಏನೋ ಆಗಿರಬೇಕು. CT ರವಿಯವರು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ರಿಯಾಕ್ಟ್ ಮಾಡಿದಾಗ ಇಮ್ಮಿಡಿಯೇಟ್ಲಿ RSS ನಾಯಕರು ಅವ್ರಿಗೆ ಮಾತಾಡಿದ್ದಾರೆ. ಹೇಳಿಲ್ವಾ ನಿಮಗೆ ಮಾತಾಡಬೇಡಿ ಅಂತ, ಯಾಕೆ ಮಾತಾಡ್ತಿದ್ರಿ ಅಂತ ಕೇಳಿದರಂತೆ. ಅಂದರೆ RSS Priyank Kharge ಅವರಿಗೆ ಕಡೆಗೂ ಹೆದರ್ತು ಅನ್ನೋದು ಈ ಮೂಲಕ ಸಾಬೀತಾಗ್ತಾ ಇದೆ. ಈಗ 24ನೇ ತಾರೀಕು ಕೋರ್ಟಲ್ಲಿ ವಿಚಾರಣೆ ಇರುತ್ತೆ. ಕೋರ್ಟ್ ಏನು ಹೇಳುತ್ತೆ ಅಂತ ಗೊತ್ತಿಲ್ಲ. ಅದರಲ್ಲೂ ಒಂದು ಕಡೆ RSS ಪಥಸಂಚಲನ ಮತ್ತು ಇನ್ನೊಂದು ಕಡೆ ಭೀಮ್ ಆರ್ಮಿ ಪಥಸಂಚಲನ ಆಗಬೇಕು ಅಂದಾಗ ಕೋರ್ಟು ಅಷ್ಟು ಸುಲಭಕ್ಕೆ ಪರ್ಮಿಷನ್ ಕೊಡಲ್ಲ. ಕೊಟ್ಟರು ಅದಕ್ಕೊಂದಷ್ಟು ನಿಬಂಧನೆಗಳನ್ನು ಹಾಕಿರುತ್ತೆ. ಮತ್ತು ಜಿಲ್ಲಾಡಳಿತ RSS ಪಥಸಂಚಲನಕ್ಕೆ ಅನುಮತಿಯನ್ನು ಕೊಟ್ಟು ಭೀಮ್ ಆರ್ಮಿಗೆ ಪಥಸಂಚಲನಕ್ಕೆ ಅನುಮತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಿರಾಕರಿಸೋಕ್ಕಾಗಲ್ಲ. ಹಾಗೇನಾದರೆ ಅದೊಂದು ಸಂಘರ್ಷ ಆಗ್ಬೋದು. ಸಂಘರ್ಷ ಆದರೆ ನಷ್ಟ ಯಾರಿಗೆ? RSSಗೆ ಅನ್ನುವಂಥದ್ದು RSS ಲೆಕ್ಕಾಚಾರ. ಅದರಿಂದಾಗಿ ಈ ಥರದೊಂದು ಕಟ್ಟುನಿಟ್ಟಿನ ಸೂಚನೆಯನ್ನು BJP ನಾಯಕರಿಗೆ ರವಾನಿಸಿದೆ ಅಂಥೇಳಿ ಗೊತ್ತಾಗ್ತಾ ಇದೆ. ಇದಲ್ಲದೆ ನೋಡಿ, ಪ್ರಿಯಾಂಕ್ ಖರ್ಗೆ ಅವರು ಏನು ಮಾಡಿದರು, ಮೊದಲಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದಿಂದ ಅನುದಾನ ಪಡೀತಿರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳನ್ನು ಮಾಡಬಾರ್ದು, ನಿಷೇಧ ಏರಬೇಕು, ನಿರ್ಬಂಧ ಏರಬೇಕು ಅನ್ನುವಂಥ ಪತ್ರವನ್ನು ಬರೆದಿದ್ದರು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿತ್ತು. ಅದಾದಮೇಲೆ ಇದೇ ಪ್ರಿಯಾಂಕ್ ಖರ್ಗೆ ಅವರು ಇನ್ನೊಂದು ಪತ್ರವನ್ನು ಬರೆದಿದ್ದಾರೆ. ಅದೇನಪ್ಪ ಅಂದರೆ, RSS ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂಥ ಸರ್ಕಾರಿ ನೌಕರರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು ಅಂತ. ಅಂದರೆ ಒಂದು ಜಯ ಸಿಕ್ಕಿದ ನಂತರ ಪ್ರಿಯಾಂಕ್ ಖರ್ಗೆ ಇನ್ನೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ, ಇನ್ನೊಂದು ಹಂತದ ಸಮರವನ್ನು RSS ವಿರುದ್ಧ ಸಾರಿದ್ದಾರೆ.
ಅಲ್ಲಿಗೆ ಪ್ರಿಯಾಂಕ್ ಖರ್ಗೆ ಅವರ ನಿಲುವು ಭಾಳ ಸ್ಪಷ್ಟ ಅಂತ ಆಗಿದೆ. ಮತ್ತು ಅವರಿಟ್ಟ ಹೆಜ್ಜೆ ಬಹಳ ದಿಟ್ಟವಾದದ್ದು ಅನ್ನುವಂಥದ್ದು ಕೂಡ ಕನ್ಫರ್ಮ್ ಆಗಿದೆ. ಅದರಿಂದಾಗಿ ಈಗ ಅನಿವಾರ್ಯವಾಗಿ RSS tone ಡೌನನ್ನು ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರನ್ನು ಎದುರಾಕೊಳ್ಳೋದು ಬೇಡ ಅನ್ನುವ ನಿರ್ಧಾರಕ್ಕೆ ಬಂದಿದೆ. ಅಂದರೆ ತಕ್ಷಣಕ್ಕೆ ಇದು ಹೀಗೆ, ಯಾಕೆಂದರೆ ಅದು ದಲಿತ ವರ್ಸಸ್ RSS ಅನ್ನೋ ರೀತಿ ಆಗಿಬಿಡುತ್ತೆ ಅನ್ನುವ ಕಾರಣಕ್ಕೆ ಎದುರಿದೆ. ಡೆಫಿನೆಟ್ಲಿ ಅದು ಬೇರೆ ಬೇರೆ ರೀತಿಯ ತಂತ್ರಗಾರಿಕೆಯನ್ನು ಮಾಡುತ್ತೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಅಟ್ ಎನಿ ಕಾಸ್ಟ್ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೋಲಿಸಲೇಬೇಕು ಅಂತ RSS ಪಣ ತೊಟ್ಟಿತ್ತು. ಅದರಲ್ಲಿ ಸಕ್ಸಸ್ ಆಗಿತ್ತು. ಯಾಕೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೋಲಿಸಿತ್ತು ಅಂತಂದರೆ, ಅವರು 2014ರಿಂದ 2019ರವರೆಗೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾದಂತಹ ಪ್ರತಿಪಕ್ಷದ ಮಾನ್ಯತೆ ಇಲ್ಲದೇ ಇದ್ದರೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಭಾಳ ಉಗ್ರವಾಗಿ ಟೀಕಿಸಿದ್ರು, ಸರ್ಕಾರದ ನಡೆಗಳನ್ನು ಖಂಡಿಸಿದ್ರು, ಭಾಳ ದಿಟ್ಟವಾಗಿ, ಧೈರ್ಯವಾಗಿ, ಸ್ಪಷ್ಟವಾಗಿ ಮಾತನಾಡಿದರು. ಅದರಿಂದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು RSS target ಮಾಡಿತ್ತು. RSS ಅಂದರೆ RSS ಮತ್ತು BJP target ಮಾಡಿದ್ವು, ಅದರಲ್ಲಿ ಸಕ್ಸಸ್ ಆಗಿದ್ದು. ಈಗ ಪ್ರಿಯಾಂಕ್ ಖರ್ಗೆ ವಿಷಯದಲ್ಲಿ ಅಫ್ಕೋರ್ಸ್ ಮೊದಲು ಟಾರ್ಗೆಟ್ ಮಾಡ್ತು, ಟಾರ್ಗೆಟ್ ಮಾಡಿನೇ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅಂತ ಹೊರಟಿತ್ತು. ಆದರೆ ಈಗ ಅದು ಬೇರೆ ರೀತಿ ಸ್ವರೂಪವನ್ನು ಪಡ್ಕೊಳ್ತಿರೋದ್ರಿಂದ ಸದ್ಯಕ್ಕೆ ಪ್ರಿಯಾಂಕ್ ಖರ್ಗೆ ಅವರ ಸಹವಾಸ ಬೇಡ ಎನ್ನುವಂಥ ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಆ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕೂಡ ಅದನ್ನು ಹಂಚ್ಕೊಳ್ಳಿ. Thank you.